ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರ ವಚನ. ವಚನ ಇಂತಿದೆ: ಆದಿ ಬಸವಣ್ಣ ಅನಾದಿಲಿಂಗವೆಂದೆಂಬರು, ಹುಸಿ ಹುಸಿ ಈ ನುಡಿಯ ಕೇಳಲಾಗದು. ಆದಿಲಿಂಗ ಅನಾದಿ ಬಸವಣ್ಣನು, ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಜಂಗಮವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಪ್ರಸಾದವು ಬಸವಣ್ಣನನುಕರಿಸಲಾಯಿತು. ಇಂತಿ ತ್ರಿವಿಧಕ್ಕೆ ಬಸವಣ್ಣನೇ ಕಾರಣವೆಂದರಿದೆನೆಯ ಕೂಡಲ ಚೆನ್ನ ಸಂಗಮದೇವ. ಇದು ಒಂದು ವಿಶೇಷವಾದ ವಚನ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಶಟಸ್ಥಳ ಜ್ಞಾನಿ ಚನ್ನ ಬಸವಣ್ಣನವರು ಈ ವಚನದಲ್ಲಿ ಬಸವಣ್ಣನ ಮಹತ್ವವನ್ನು ಅಪಾರವಾಗಿ ಹೊಗಳುತ್ತಾ ಒಂದು ಕ್ರಾಂತಿಕಾರಿ ತಾತ್ವಿಕ ಮತ್ತು ಸತ್ಯದ ಹೇಳಿಕೆ ಕೊಟ್ಟಿದ್ದಾರೆ. ಇಂದು ಕೆಲವರು ಕೇಳುತ್ತಿರುವ ಇಷ್ಟಲಿಂಗದ ಜನಕ ಬಸವಣ್ಣನ, ಇಷ್ಟಲಿಂಗ ಬಸವಣ್ಣನ ಮೊದಲೇ ಇತ್ತ ಎಂಬ ಪ್ರಶ್ನೆಗಳ ಉತ್ತರವನ್ನು ಈ ವಚನದ ಮೂಲಕ ಅವರು ಹೇಳಿದ್ದಾರೆ. ಈ ವಚನವನ್ನು ಅರ್ಥ ಮಾಡಿಕೊಳ್ಳುವ ಮೊದಲು ನಾವು ನೀವೆಲ್ಲರೂ ಆದಿ ಮತ್ತು ಅನಾದಿ ಎಂಬ ಎರಡು ಪದಗಳ ಅರ್ಥ ಚೆನ್ನಾಗಿ ತಿಳಿದುಕೊಂಡರೆ ಈ ವಚನ ಮತ್ತು ಸತ್ಯ ನಮಗೆ ಅರ್ಥವಾಗುತ್ತದೆ. ಆದಿ ಎಂದರೆ ಯಾವುದಕ್ಕೆ ಆರಂಭವಿದೆ, ಅನಾದಿ ಎಂದರೆ ಯಾವುದಕ್ಕೆ ಆರಂಭವೂ ಇಲ್ಲ, ಅಂತ್ಯವೂ ಇಲ್ಲ. ದೇವರು ಅನಾದಿ ಮತ್ತು ಈ ಸೃಷ್ಟಿಯು ಆದಿ. ಯಾಕೆಂದರೆ ದೇವರಿಗೆ ಆರಂಭವೂ ಇಲ್ಲ, ಅಂತ್ಯವೂ ಇಲ್ಲ, ಹುಟ್ಟು ಇಲ್ಲ, ಸಾವೂ ಇಲ್ಲ. ಆದರೆ ಈ ಸೃಷ್ಟಿ ದೇವರಿಂದ ಆಗಿದೆ ಮತ್ತು ಒಂದು ದಿನ ಇದು ನಾಶವೂ ಆಗುತ್ತದೆ. ಆದ್ದರಿಂದ ದೇವರು ಅನಾದಿ, ಸೃಷ್ಟಿಯು ಆದಿ. ನಿಮಗೆ ಈ ಆದಿ ಮತ್ತು ಅನಾದಿ ಎಂಬ ಪದಗಳ ವ್ಯತ್ಯಾಸ ಅರ್ಥವಾಗಿದೆ ಎಂದು ಭಾವಿಸುತ್ತಾ ಈಗ ವಚನವನ್ನು ನೋಡೋಣ ಬನ್ನಿ. ಆದಿ ಬಸವಣ್ಣ ಅನಾದಿಲಿಂಗವೆಂದೆಂಬರು, ಹುಸಿ ಹುಸಿ ಈ ನುಡಿಯ ಕೇಳಲಾಗದು. ಇಲ್ಲಿ ಚೆನ್ನ ಬಸವಣ್ಣನವರು ಹೇಳುತ್ತಿದ್ದಾರೆ, ಕೆಲ ಜನರು ಬಸವಣ್ಣ ಆದಿ, ಲಿಂಗವು ಅನಾದಿ ಎಂದು ಹೇಳುತ್ತಿದ್ದಾರೆ. ಅಂದರೆ ಲಿಂಗವು ಮೊದಲೇ ಇತ್ತು, ಬಸವಣ್ಣ ಆಮೇಲೆ ಬಂದ. ಇದು ಶುದ್ಧ ಸುಳ್ಳು, ಈ ಮಾತನ್ನು ನಾನು ಕೇಳಲಾರೆ, ಸಹಿಸಲಾರೆ ಎಂದು ಚೆನ್ನಬಸವಣ್ಣನವರು ಹೇಳುತ್ತಿದ್ದಾರೆ. ಮುಂದೆ ಅವರು ಹೇಳುತ್ತಾರೆ, ಆದಿಲಿಂಗ ಅನಾದಿ ಬಸವಣ್ಣನು, ಅಂದರೆ ಲಿಂಗವು ಆದಿ, ಬಸವಣ್ಣನು ಅನಾದಿ. ಬಸವಣ್ಣ ಬಂದ ಮೇಲೆ ಲಿಂಗ ಬಂದಿದೆ ಎಂಬುದು ಇದರ ಅರ್ಥ. ಇದು ಅತ್ಯಂತ ಸತ್ಯ ಮತ್ತು ಅವರ ಆಳ ಅಧ್ಯಯನದ ಹೇಳಿಕೆ. ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು. ಇಲ್ಲಿ ಲಿಂಗ ಎಂದರೆ ಇಷ್ಟಲಿಂಗ, ಸ್ಥಾವರ ಲಿಂಗವಲ್ಲ. ಲಿಂಗವು ಬಸವಣ್ಣನ ಹೃದಯದಿಂದ, ಅವನ ಆಧ್ಯಾತ್ಮಿಕ ಅನುಭವದಿಂದ ಹುಟ್ಟಿತ್ತು. ಆದ್ದರಿಂದ ಚನ್ನಬಸವಣ್ಣನವರು ಹಿಂದಿನ ಸಾಲಿನಲ್ಲಿ ಆದಿಲಿಂಗ ಅನಾದಿ ಬಸವಣ್ಣನು ಎಂದು ಹೇಳಿದ್ದಾರೆ. ಅಂದರೆ ಬಸವಣ್ಣ ಬಂದ ಮೇಲೆ ಅವನು ಇಷ್ಟಲಿಂಗವನ್ನು ಕೊಟ್ಟನು.
ಜಂಗಮವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು. ಜಂಗಮ ಎಂದರೆ ಚಲಿಸುವ ದೇವರು, ಗುರು ಪರಂಪರೆ, ಸ್ವಾಮಿಗಳು. ಈ ಪರಿಕಲ್ಪನೆಯು ಬಸವಣ್ಣನಿಂದ ಹುಟ್ಟಿತ್ತು. ಪ್ರಸಾದವು ಬಸವಣ್ಣನನುಕರಿಸಲಾಯಿತು ಎಂದರೆ ಪ್ರಸಾದ, ದಾಸೋಹ ಈ ತತ್ವಗಳು ಬಸವಣ್ಣನನ್ನು ಅನುಸರಿಸಿ ಬಂದಿತು. ಇಂತಿ ತ್ರಿವಿಧಕ್ಕೆ ಬಸವಣ್ಣನೇ ಕಾರಣವೆಂದರಿದೆನು. ಈ ಮೂರು ವಿಧಗಳಿಗೆ ಲಿಂಗ, ಜಂಗಮ, ಪ್ರಸಾದ ಇವು ಶರಣ ಧರ್ಮದ ತ್ರಿಸೂತ್ರಗಳು. ಈ ಮೂರು ವಿಧಗಳಿಗೆ ಬಸವಣ್ಣನೇ ಮೂಲ ಕಾರಣ ಎಂದು ನಾನು ಅರಿತಿದ್ದೇನೆ ಎಂದು ಹೇಳುತ್ತಾರೆ. ನೋಡಿ, ಚೆನ್ನ ಬಸವಣ್ಣನವರನ್ನು ನಾವು ಶಟಸ್ಥಳ ಚಕ್ರವರ್ತಿ ಎಂದು ಕರೆಯುತ್ತೇವೆ. ಅವರು ಇಂತಹ ಸತ್ಯದ ಮಾತುಗಳನ್ನು ಹೇಳಿದ್ದಾರೆ ಅಂದರೆ ಅದಕ್ಕೆ ಅಪಾರ ಮಹತ್ವವಿದೆ. ಇದು ಸುಮ್ಮನೆ ಯಾರೋ ಒಬ್ಬ ಹೇಳಿರುವ ಮಾತಲ್ಲ, ಚೆನ್ನ ಬಸವಣ್ಣನವರು ಹೇಳಿದ ಮಾತು. ಅವರಿವರ ಮಾತು ಕೇಳಿ ಯಾವುದು ಸತ್ಯ ಎಂದು ತಿಳಿದಿದ್ದಾರೆ ಅವರಿಗೆ ಈ ಮಾತುಗಳು ಅವರ ಸತ್ಯದ ಮೇಲೆ ಸಂಶಯ ತರಬಹುದು. ನನ್ನ ವಿನಂತಿ ಏನೆಂದರೆ ಅವರಿವರ ಬದಲಾಗಿ ಚೆನ್ನ ಬಸವಣ್ಣನವರ ಮಾತನ್ನು ಕೇಳಿ ಮತ್ತು ಈ ಮಾತುಗಳು ನಿಮ್ಮನ್ನು ಎಚ್ಚರ ಮಾಡಿಸುತ್ತವೆ, ಸತ್ಯದ ಅರಿವನ್ನು ಕೊಡುತ್ತವೆ ಎಂದು ಭಾವಿಸುತ್ತೇನೆ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ಆದಿಲಿಂಗ ಅನಾದಿ ಬಸವಣ್ಣನು ಎಂದು ಹೇಳಿದ್ದಾರೆ. ಅಂದರೆ ಬಸವಣ್ಣ ಬಂದ ಮೇಲೆ ಅವನು ಇಷ್ಟಲಿಂಗವನ್ನು ಕೊಟ್ಟನು. ಚೆನ್ನ ಬಸವಣ್ಣನವರ ಈ ಹೇಳಿಕೆ ಅವರ ಗುರುಭಕ್ತಿ ತೋರಿಸುತ್ತದೆ ಮತ್ತು ಇಂದು ನಾವು ಯಾವ ಪ್ರಶ್ನೆಯ ಉತ್ತರ ಹುಡುಕಾಟದಲ್ಲಿದ್ದೇವೋ ಅದಕ್ಕೆ ಅದೇ ವಚನ ಸಾಹಿತ್ಯದ ಈ ಚೆನ್ನ ಬಸವಣ್ಣನವರ ವಚನದಲ್ಲಿ ನೇರ ಸ್ಪಷ್ಟ ಉತ್ತರವಿದೆ. ಬಸವಣ್ಣ ಕೇವಲ ಒಂದು ಭಕ್ತಿಯ ಕ್ರಾಂತಿಯನ್ನು ಮಾಡಲಿಲ್ಲ, ಆದರೆ ಒಂದು ಸಂಪೂರ್ಣ ಶರಣ ಚಳುವಳಿ ಮತ್ತು ಲಿಂಗಾಯತವೆಂಬ ಒಂದು ಸ್ವತಂತ್ರ ತತ್ವವನ್ನು ಹುಟ್ಟುಹಾಕಿದ. ಅವನ ಆಧ್ಯಾತ್ಮಿಕ ಅನುಭವವೇ ಈ ಧರ್ಮದ ಅಡಿಪಾಯ. ಇಲ್ಲಿ ಒಂದು ಗಮನದಲ್ಲಿಟ್ಟುಕೊಳ್ಳಬೇಕಾದ ಸಂಗತಿ ಏನೆಂದರೆ, ಭೌಗೋಳಿಕವಾಗಿ ನಾವೆಲ್ಲ ಹಿಂದೂಗಳು, ಧಾರ್ಮಿಕವಾಗಿ ಕೆಲವರು ಜೈನ, ಬುದ್ಧ, ಸನಾತನ, ಲಿಂಗಾಯತ, ಮುಸ್ಲಿಂ, ಕ್ರಿಶ್ಚಿಯನ್ನರು. ಹಿಂದೂ ಸಂಸ್ಕೃತಿಯ ವಿಶೇಷ ಇಲ್ಲಿ ಅನೇಕ ಸ್ವತಂತ್ರ ವಿಚಾರಗಳು, ಧರ್ಮಗಳು, ತತ್ವಗಳು ಹುಟ್ಟಿ ಜಗತ್ತಿಗೆ ಮಾರ್ಗದರ್ಶನವಾಗಿವೆ. ಇವತ್ತು ಬೌದ್ಧ ಧರ್ಮ ಭಾರತದಲ್ಲಿ ಹುಟ್ಟಿ 10-12 ದೇಶಗಳ ರಾಷ್ಟ್ರಧರ್ಮವಾಗಿದೆ. ಇದು ಭಾರತದ ಕೊಡುಗೆ, ಇದು ಭಾರತೀಯರೆಲ್ಲರೂ ಹೆಮ್ಮೆ ಪಡುವ ವಿಷಯ. ಆದರೆ ದುರದೃಷ್ಟವಾಗಿ ಲಿಂಗಾಯತವೆಂಬ ತತ್ವವು ಕರ್ನಾಟಕದಲ್ಲಿಯೇ ಅನೇಕ ವಿರೋಧಗಳನ್ನು ಎದುರಿಸುತ್ತಿದೆ. ಇದು ಯಾವಾಗ ಕರ್ನಾಟಕದ ಗಡಿ ದಾಟಿ ಬೇರೆ ರಾಜ್ಯ, ಬೇರೆ ದೇಶಕ್ಕೆ ಹೋಗುತ್ತದೆ, ಆವಾಗ ಭಾರತದಿಂದ ಜಗತ್ತಿಗೆ ಮತ್ತೊಂದು ಕೊಡುಗೆ, ಆಧ್ಯಾತ್ಮಿಕ ದಾರಿ ಇಡೀ ಮಾನವ ಕುಲಕ್ಕೆ ಸಿಗುತ್ತದೆ. ಈ ಭಾರತ ಮಣ್ಣಿನ ಶ್ರೇಷ್ಠತೆ ಏನೆಂದರೆ ಇಲ್ಲಿ ಅನೇಕ ವಿಚಾರಗಳು, ತತ್ವಗಳು ಹುಟ್ಟಿ ಬೆಳೆದು ಜಗತ್ತಿಗೆ ಪ್ರೇರಣೆಯಾಗಿವೆ. ಅಂತಹ ವಾತಾವರಣವನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ.
ಮತ್ತು ಇಂಥ ವಿಚಾರಗಳನ್ನು ಅಧ್ಯಯನ ಮಾಡಿ ಅರ್ಥ ಮಾಡಿಕೊಂಡು ಇಂಥ ವಚನಗಳನ್ನು ಓದಿ ನಮ್ಮ ಮುಂದಿನ ಪೀಳಿಗೆಗೆ ಇದನ್ನೆಲ್ಲ ಹೇಳಿಕೊಡುವ ಜವಾಬ್ದಾರಿ ನಮ್ಮ ಮೇಲಿದೆ. ಇದರಿಂದ ಸಮಾಜಕ್ಕೆ, ದೇಶಕ್ಕೆ ಒಳ್ಳೆಯದಾಗುತ್ತೆ ಮತ್ತು ಎಲ್ಲರ ವೈಯಕ್ತಿಕ ಜೀವನಕ್ಕೂ ಒಳ್ಳೆಯದಾಗುತ್ತೆ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.